ನನ್ನ ಅಜ್ಜನ ಕತೆ ಬರೆದಿದ್ದೆ ನಾನು, ಅದು ಟೆಕ್ಸ್ಟ್ ಬುಕ್ನಾಗೂ ಇತ್ತದು, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಾಗ ಭಾಳ ಬ್ರೀಫಾಗಿ ಹಾಕಿದ್ರು ಅದನ್ನು, 10th ಸ್ಟ್ಯಾಂಡರ್ಡ್ಗೆ ಇತ್ತದು ಟೆಕ್ಸ್ಟ್ ಬುಕ್ನಾಗ. ಆ ಘಟನೆ ಎಂದೂ ಮರೀದಿಲ್ಲ ನಾನು. ನಮ್ಮ ಅಜ್ಜ ಭಾಳ ಬಡತನದ ಬೆಳೆದಂಥ ಮನುಷ್ಯ, ಭಯಂಕರ ಬಡತನ, ಸೆಲ್ಫ್ ಮೇಡ್ ಮ್ಯಾನ್ ಅವ. ಬಿಜಾಪುರ ಜಿಲ್ಲೆದ ಗಲಗಲಿ ಅಂತ ಒಂದು ಊರು. ಬಡತನದ ಅಸಾಧ್ಯ ಬಡತನ. ನಮ್ಮ ಅಜ್ಜ ಹೇಳವ, ಅನ್ನ ಊಟ ಮಾಡಬೇಕು ಅಂತಂದ್ರೆ ಆರಾಮಿಲ್ದಾಗ ಮಾತ್ರ ಅನ್ನ ಮಾಡ್ಬೇಕಿದ್ರೆ ರೊಟ್ಟಿನೇ ತಿನ್ಬೇಕು. ನಮ್ಮ ಅಜ್ಜ ಏನು ಮಾಡ್ತಿದ್ದ ಅಂದ್ರೆ ಬ್ಯಾಸಿಗೆ ಒಳಗೆ ನೀರು ತೆಳಗೆ ಹೋಗ್ಬಿಡ್ತದಲ್ಲ, ನೀರಾಯನ್ ಕಲ್ಲು ಬಂಡಿ ಮ್ಯಾಲೆ ಬಂದ್ಬಿಡ್ತಾವ. ಬಿಜಾಪುರ ಜಿಲ್ಲಾ ನಿಮಗೆ ಗೊತ್ತದ ಹೆಂಗಿರ್ತದಂತ, ಬಂಡಿ ಕಾದು ಬಿಡ್ತಾವ. ಈ ಹೋಗಿ ಅಂಗಿ ಬಿಚ್ಚಿ ಡಬ್ ಮಲ್ಕೊಳ್ಳೋದ ಕಲ್ಲಿನ ಮೇಲೆ, ಮೈ ಸುಟ್ಟಂಗೆ ಆಗ್ಬೇಕು. ಓಡ್ಕೊತ ಹೋಗೋದು ಮನೆಗೆ, ಅವ್ವ ಜ್ವರ ಬಂದವ ನನಗೆ, ಓ ಮೈ ಮುಟ್ಟ ಹೌದಲ್ಲೋ ಮೈ ಬಿಸಿ ಆಗ್ಯದ, ಅನ್ನ ಮಾಡ್ತೀನಿ ಇರು. ಇಷ್ಟು ಬಡತನ ನಮ್ಮ ಅಜ್ಜಿ ಬೆಳೆದವ. 91 ವರ್ಷಕ್ಕೆ 91 ವರ್ಷ ತನಕ ಬದುಕಿದ್ ನಮ್ಮ ಅಜ್ಜ. ನಾ ಒಬ್ಬನೇ ಮೊಮ್ಮಗ ಅವ. ಅವನ ಸಲ ಭಾಳ ಪ್ರೀತಿ ನನಗೆ, ನಾನು ಸರ್ವಜ್ಞ ಅವ ನನ್ನ ಪಾಡಿಗೆ. ದಿನ ಅವನ ಹಾಸಿಗೆ ನಾನೇ ಹಾಸ್ಬೇಕು, ನಾನು ತೃಪ್ತಿ ಆಗೋ ತನಕ ಚಂದ ಮಾಡ್ತಿದ್ದೆ. ದಿನ ಒಂದು ಡಿಸೈನ್ ಬೆಡ್ಶೀಟ್ ಹಾಕಿ ಚಂದ ಮಾಡಿಡ್ತಿದ್ದೆ. ಏನು ಹಾಸಿಗೆ ಬಿಡ ಚಲೋ ಇಲ್ಲೆಂದು ಅಂತಿದ್ದ. ನಾನು ಸಿಟ್ಟು ಬಂದ್ಬಿಡ್ತು ಒಂದ್ಸಲ, ಏನು ಚಲೋ ಇಲ್ಲ ಅಂದೆ. ಹುಚ್ಚ, ನಾ ಸಣ್ಣವಿದ್ದಾಗ ಹಾಸಿಗೆ ಭಾಳ ಚಲೋ ಐತೆ ನಾನು ಅನ್ನೋ. ನನಗೆ ಗೊತ್ತಿ ಸಣ್ಣವಿದ್ದಾಗ ಭಾಳ ಬಡತನ ಇತ್ತು ಅಂಥೇಳಿ. ಸಣ್ಣವಿದ್ದಾಗ ಏನು ಚಲೋ ಐತೆ ನಿಂದು ಅಂತ ನಾ ಕೇಳಬೇಕು. ಏ ಹುಚ್ಚ, ಮೊಬೈಲ್ ಹಾಸಿಗೆ ನಮ್ಮದು ಅನ್ಬೇಕು. ಮೊಬೈಲ್ ಹಾಸಿಗೆ ಕೇಳಿದ್ರೆಲ್ಲರೂ ನೀವು? ನನಗೆ ಗೊತ್ತಿದೆ ಮೊಬೈಲ್ ಹಾಸಿಗೆ ಅಂದ್ರೆ ಏನು. ಹುಚ್ಚ, ಗೋಣಿ ಚೀಲನೋ ತೊಗೊಂಡು ಹೋಗೋದು, ಒಳಗೆ ಸೇರ್ಕೊಂಡ್ಬಿಡೋದು, ತೆಳಗಿಂದ ಹಾಸಿಗೆ ಮ್ಯಾಲಿಂದ ಹೊದಿಕಿ. ಆದ್ರೆ ಎಷ್ಟು ದೊಡ್ಡ ಮನುಷ್ಯ ನನಗೆ ನಮ್ಮ ಅಜ್ಜ ಅಂದ್ರೆ, ಬಡತನದ ಬಗ್ಗೆ ಅಸಹ್ಯ ಪಟ್ಕೊಳ್ಳಿಲ್ಲ, ಯಾರ ಬಗ್ಗೆ ಒಂದು ಕೆಟ್ಟ ಮಾತಾಡಿದ್ದ ಕಲೀಲಿಲ್ಲ. ನಮ್ಮ ಅಜ್ಜ ಕಲಿಸ್ತಾರೆ, ನನಗೆ ಯಾರೂ ಕಲಿಸ್ಲಿಲ್ಲ ಜೀವನದಾಗ, ಯಾವ ಪುಸ್ತಕನೂ ಕಲಿಸ್ಲಿಲ್ಲ ನನಗೆ. ಒಂದು ಸಲ ಬೇಸರ ಮಾಡಿಕೊಂಡು ಛೇ ನಾನು ಬಡತನದ ಕಳೆದ್ಬಿಟ್ಟೆ ಜೀವನ, ಅದ್ರ ಬಗ್ಗೆ ಸಂತೋಷ ಪಡೋದ್ರಿ. ಅವ್ ಹೇಳಿದಾಗ ನೀವು ನಂಬಲಿಕ್ಕಿಲ್ಲ, ನಮ್ಮ ಅಜ್ಜ ಎಷ್ಟು ದೊಡ್ಡ ಮನುಷ್ಯ ಅಂದ್ರೆ ಟೀಚರ್ ಆದವ. ಧಾರವಾಡದ ಗಟ್ರೇಕ ಅಂತದ ಗಂಡು ಮಕ್ಕಳ ಟ್ರೈನಿಂಗ್ ಕಾಲೇಜ್, 100 years ಮೇಲೆ ಆತು. 3 ವರ್ಷ ಟ್ರೈನ್ ಟೀಚರ್ ಅವ. ಪಗಾರ 11 ರೂಪಾಯಿ ಅಂತ ಅಜ್ಜಗ ಭಾರಿ ಶ್ರೀಮಂತ ಆಗ್ಬಿಟ್ಟಿದ್ರು ನಮ್ಮ ಅಜ್ಜ. 11 ರೂಪಾಯಿ ಅಂದ್ರೆ ಎಷ್ಟು ಚಂದ ಬದುಕಬಾರ್ಬೇಕು. ಒಬ್ಬರ ಬಗ್ಗೆ ಒಂದು ಕೆಟ್ಟ ಮಾತಿಲ್ಲ, ಒಬ್ಬರ ಬಗ್ಗೆ ಕೆಟ್ಟ ಮಾತಾಡೋ ಸಾಧ್ಯನೇ ಇಲ್ಲ. ಹಂಗೆ ಬದುಕಿದವ. ಊರಾಗವ ಪೋಸ್ಟ್ ಮನ್ ಅವನೇ, ಪೋಸ್ಟ್ ಮಾಸ್ಟರ್ ಅವನೇ. ಕಿಸೆದಾಗ ಇನ್ಲ್ಯಾಂಡು ಪೋಸ್ಟು ಕಾರ್ಡ್ ಇಟ್ಕೊಂಡು ಹೋಗ್ಬೇಕು, ಮನೆಗೆಲ್ಲ ಹೋಗ್ಬೇಕು, ಹಳ್ಳಿಗೆ ಪತ್ರ ಬರೀರಿ, ಪೋಸ್ಟ್ ಬಂದದ ಕಳಿಸ್ರಿ ಅನ್ಬೇಕು. ಮಂದಿ ಗೊತ್ತಿದ್ದಿಲ್ಲ ಪೋಸ್ಟ್ ಮಾಡೋದು ಹೆಂಗಂತ. ತಾನೇ ಪತ್ರ ಬರೆಯವ. ಮಂದಿ ಕೇಳೋರು, ಇಲ್ಲಿ ಬರೆದ್ರೆ ಅಲ್ಲಿ ಹೆಂಗೆ ಹೋಗ್ತಾವ್ರಿ ಅಂತ ಕೇಳ್ಬೇಕು ಹಳ್ಳಿ ಮಂದಿ. ಏ ನೀ ಬರೆಯೋ, ನಾ ಬರಿತೀನ್ವಾ ಪತ್ರ. ಬರೆಯೋದಷ್ಟೇ ಅಲ್ಲ, ಉತ್ತರ ಒಂದು ತಾನೇ ಓದ್ಬೇಕು ಅವ್ರ ಮುಂದೆ. ಈ ಬಾವಿಯೊಳಗೆ ಕುಡಿಯೋ ನೀರಿವು, ದನ ತೊಳೆಯಂಗಿಲ್ಲ ಅಂದ್ ಬಂಡಿ ಪಟ್ಟಿ ಕಟ್ಸವ. ಪೊಟ್ಯಾಷಿಯಂ ಪರ್ಮ್ಯಾಂಗ್ನೆಟ್ ಹಾಕೋದು, ಬ್ಲೀಚಿಂಗ್ ಪೌಡರ್ ಹಾಕೋದು, ರೋಗ ಔಷಧ ತರಿಸ್ತಿದ್ದ. ದಿನ ಮನೆ ಒಂದು 20 ಮಂದಿ ಪೇಷಂಟ್ಸ್ ಇರೋದು. ಯಾವುದೋ ಯುನಾನಿ ಮೆಡಿಸಿನ್ ತರಿಸ್ತಿದ್ದ, ಕೊಡ್ತಿದ್ದ. ಔಷಧಿನ ಅವನೇ, ಡಾಕ್ಟರ್ ಅವನೇ. ಪ್ಲೇಗ್ ಬಂದು ತಾನೇ ಬಾಯಿಗೆ ಅರ್ಬಿ ಕಟ್ಕೊಂಡು ಶೀಶೆ ಕಟ್ಕೊಂಡು ಹೋಗಿ ಕ್ಲೀನ್ ಮಾಡೋದು. ಒಂಥರ ಸಮಾಜ ಸೇವಕ. ನಿಮ್ಗೆ ನಂಬಲಿಕ್ಕಿಲ್ಲ, ಬ್ರಿಟನ್ ರಾಣಿ ಒಂದು ಬೆಳ್ಳಿ ಮೆಡಲ್ ಕಳಿಸಿದ್ರು ನಮ್ಮ ಅಜ್ಜಗೆ, ideal man of the village ಅಂತ ಕಳಿಸಿದ್ರು. ಅವ ನೋಡ್ಲಿಲ್ಲ ಸೈತ್ರಿ ಅದನ್ನು.
ತಗ ಡಬ್ಬೆ ಹಾಕೋ. ನಮ್ಮ ಅವ್ವ ನಮ್ಮ ಅಜ್ಜಿ ಗಂಡಗ ಒಂದು ಪ್ರಶಸ್ತಿ ಬಂದ ಅಂತ ಎತ್ತಿ ಕಟ್ಟಿ ಮೇಲೆ ಇಟ್ಲಕ್ಕಿ ಅದನ್ನು. ಅವಾಗೆಲ್ಲ ಶೋಕೇಸ್ ಇರ್ತಿದ್ದಿಲ್ಲ, ಕಟ್ಟಿ ಮೇಲೆ ಇಟ್ಲು. ಏ ತೆಗೆದು ಒಳ್ಳೆ ಡಬ್ಬೆ ಹಾಕದನ ಅಂದ. ಯಾಕಂದ್ರೆ ನೋಡಿದ್ರೆ ಸೊಕ್ಕ ಬರ್ತದ, ಏನು ಮಾತ್ರಿ ಇದು, ನೋಡಿದ್ರೆ ಸೊಕ್ಕ ಬರ್ತದ ಅಂತ. ಇವತ್ತಿಗಾದ್ರೂ ಬೆಳ್ಳಿ ಮೆಡಲ್ ಹೊರ ತೆಗೆದಿಲ್ಲ, ಮನ್ಯಾಗದ ಇನ್ನ ಅದು ಟ್ರಂಕ್ ಹೊರ ತೆಗಿಲಿಕ್ಕೆ ಬಿಡ್ತಿದ್ದಿಲ್ಲ ಅವ. ಹೊರ ತೆಗೆದು ನೋಡಿದ್ರೆ ಅಹಂಕಾರ ಬರ್ತದಂತ. ನಾವು BSc degree photo ಹಾಕಿಟ್ಕೊಂಡಿರ್ತೀವಿ ಗೋಡೆ ಮೇಲೆ, ಯಾಕಂದ್ರೆ ನೋಡಿದಾಗ ಒಮ್ಮೆ ನೆನಪಾಗಬೇಕಲ್ಲ, ಮರಿಬಾರ್ದಲ್ಲ BSc ಆಗ್ಯದಂತ. ಯಾಕೆ ಹೇಳ್ತೀನಂದ್ರೆ ಅವ ಅಷ್ಟು ಮಜಾ ಇದ್ದ. ಅವನು ನೋಡ್ಲಿಕ್ಕೆ ಬೇಂದ್ರೆ ನಮ್ಮ ಮನೆಗೆ ಬರೋರು ಧಾರವಾಡದಾಗ, ವಾರಕ್ಕೊಮ್ಮೆ 15 ದಿವಸ ಬರೋರು. ಏನು 15 ದಿವಸ ಮಾತಾಡ್ತಿದ್ರು, ಏನು ಮಾತಾಡ್ತಿದ್ರು ಗೊತ್ತಿಲ್ಲ. ಬೇಂದ್ರೆ ನನಗೆ ಹೇಳಿದ್ರು, ಪುಣ್ಯ ಮಾಡಿದ್ಯೋ ಅಂತ ಅಜ್ಜ ಸಿಗ್ಬೇಕಾದ್ರೆ ನಿನಗೆ ಅಂತ ಅನ್ಬೇಕು. ನನಗೆ ಅನಿಸ್ತಿತ್ತು ಹಾಗಂತ. ಅಜ್ಜ ಮಾಸ್ತರ್ ಆಗಿದ್ದ, 35 ವರ್ಷ ಮಾಸ್ತರ್ ಆಗಿರ್ಬೇಕು. ನಾನು ಬುದ್ಧಿ ತಿಳುವತ್ತಿಗೆ ರಿಟೈರ್ ಆಗಿದ್ದ ಅವನು. 61, 62ನೇ ಇಸ್ವಿ ಮೊದಲನೇ ಚೈನಾ ಅಟ್ಯಾಕ್ ಆಯ್ತು ಭಾರತದ ಮೇಲೆ. ಅಟ್ಯಾಕ್ ಆದ ಕೂಡಲೇ ಭಾರತದಾಗ ಮೊಟ್ಟ ಮೊದಲನೇ ಬಾರಿಗೆ ರೇಷನ್ ಪದ್ಧತಿ ಬಂತು. ಸಕ್ಕರೆ, ಚಿಮಣಿ ಎಣ್ಣೆ ಮತ್ತು ಅಕ್ಕಿ ಮೂರಕ್ಕೂ ಕ್ಯೂದಾನೇನು ತೊಗೋಬೇಕು, ಕಾರ್ಡ್ ಮೇಲೆ ತೊಗೋಬೇಕು. ನಾವು ಧಾರವಾಡದಾಗಿದ್ದೀವಿ ಅವಾಗ. ನಮ್ಮ ಬಿಜಾಪುರದಿಂದ ಯಾರೋ ಪತ್ರ ಬರೆದ್ರು. ಇನ್ನೊಂದು ಹೇಳ್ಬೇಕು ನಾನು, ಕಾರ್ಡ್ನ ತೊಗೊಳ್ಳೋದು ಅಷ್ಟೇ ಅಲ್ಲ, ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ತೊಗೊಂಡು ಹೋಗಬಾರ್ದು ಅಂತಿತ್ತು. ಸ್ಮಗ್ಲಿಂಗ್ ಆ್ಯಕ್ಟ್ ಅಂತ ಬರ್ತಿತ್ತು. ಅಕ್ಕಿ ತೊಗೊಂಡು ಹೋದ್ರೆ ಹಿಡಿದು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಿದ್ರು. ಒಂದು ಪತ್ರ ಬಂತು ನಮ್ಮ ಅಜ್ಜಿಗೆ ಬಿಜಾಪುರದಿಂದ, ನಮ್ಮ ಸಂಬಂಧಿಕರು ಯಾರೋ ಹೆಣ್ಮಗಳಿಗೆ ಹೆರಿಗೆ ಆಗ್ಯದ, ಒಳ್ಳೆ ಅಕ್ಕಿ ಸಿಗೋದಿಲ್ಲ ಬಿಜಾಪುರದಾಗ, ಧಾರವಾಡದಾಗ ಸಿಗ್ತದ, ಒಂದು 4 ಕಿಲೋ ಅಕ್ಕಿ ತೊಗೊಂಬರ್ತೀರೇನೋ ಅಂತ. ನಮ್ಮ ಅಜ್ಜ ಗೊತ್ತು, ಕಾಯ್ದೆ ಪ್ರಕಾರ ಒಯ್ಲಿಕ್ಕೆ ಬರೋದಿಲ್ಲ, ಅಂತಃಕರಣ ಕಾಯ್ದೆ ಒಪ್ಪೋದಿಲ್ಲ. ಅಜ್ಜ ಅಂದ, ಅವೇ ಸ್ಮಗ್ಲರ್ ಅಲ್ಲ, ಹೋಗು ನಡಿಯೋ ಬಿಜಾಪುರಕ್ಕ ಅಂದ. ನಾನು ಸುಟ್ಟಿ ಇತ್ತು, ಹೋಗ್ತೇನೆ ನಡಿ ಅಂತ. ಆವಾಗೆಲ್ಲ ಸೂಟ್ ಕೇಸ್ ಇರಲಿಲ್ಲ ನಮಗೆ, ನಿಮಗೆಲ್ಲ ಗೊತ್ತು, ಹಳೆ ಮಂದಿ ಗೊತ್ತಿರ್ತದೆ. ಜಮ್ಖಾನಿ ಹಾಸಿ ಒಂದು ಹಾಸಿಗೆ ಸುರುಳಿ ಏನು ಮಾಡ್ತಿದ್ದ, ಜಮ್ಖಾನಿ ಹಾಸಿ ಒಂದಿಷ್ಟು ಅರ್ಬಿ, ನಂದು ಒಂದಿಬ್ಬರದ್ದು ಅರ್ಬಿ ಹಾಕಿ, ಒಂದು ಸಣ್ಣ ಚೀಲದಾಗ ಒಂದು 3-4 ಕಿಲೋ ಅಕ್ಕಿ ಹಾಕಿ ಸುತ್ತಿ ಹಗ್ಗ ಕಟ್ಟಿ ಹಾಸಿಗೆ ಸುರುಳಿ ಮಾಡ್ದ. ನಾನು ಅಜ್ಜ ಹಾಸಿಗೆ ಸುರುಳಿ ಬಿಜಾಪುರಕ್ಕೆ ಹೋದ್ವಿ. ಬಿಜಾಪುರ ಸ್ಟೇಷನ್ನಾಗ ಇಳಿದ್ವಿ. ನಿಮ್ಮ ಕಣ್ಣು ಮುಂಚಿತ್ರ ಬರಬೇಕು, ಕಚ್ಚಿ ಧೋತ್ರ, ಬಿಳಿ ಶರ್ಟು, ಕೋಟು, ಮ್ಯಾಲೆ ಟೊಪ್ಪಿಗೆ, ಎಡಗಡೆ ಹೆಗಲ ಮೇಲೆ ಹಾಸಿಗೆ ಸುರುಳಿ, ಬಲಗೈಯಾಗ ನಾನು, ಎರಡೂ ಲಗೇಜೆ. ಸಣ್ಣ ಹುಡುಗ ಇದ್ದಾನೆ, ಲಘು ನಡಿ ಲಘು ನಡಿ ಅಂತ ಎಳ್ಕೊಂಡು ಹೋಗ್ತಿದ್ದ. ಯಾಕೆ ಹಿಡಿತಿದ್ದ? ಅವ್ನು ಹೆದರಿಕೆ, ಯಾರು ಹಿಡಿದ್ಬಿಟ್ರೆ ಸ್ಟೇಷನ್ಯಾಗ ಜೈಲಿಗೆ ಹಾಕ್ತಾರೆ ನನ್ನಂತ. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಪಾರಾಗಿಬಿಡ್ತಿದ್ದ ಸ್ಟೇಷನ್ನಿಂದ. ಅಷ್ಟ್ರಾಗ ಯಾರೋ ಬಂದು ಹೆಗಲ ಮೇಲೆ ಕೈ ಇಟ್ಟಂಗಾತು. ತಿರುಗಿ ನೋಡ್ದ, ಪೊಲೀಸ. ಅಜ್ಜ ಬೆಂತ ಬಿಟ್ಟ ಒಂದು ಕ್ಷಣದಾಗ. ಆತಪ್ಪ, ನಾನು ಜೈಲಿಗೆ ಹಾಕ್ತಾರೆ, ನನ್ನ ಜೈಲಿಗೆ ಹಾಕ್ತಾರೆ. ನನ್ನ ಚಿಂತೆ ಅವಾಗ, ನೀ ಹೆಂಗೆ ಹೋಗ್ತೀವಿ ವಾಪಸ್ ಇನ್ನು ಅಂತ. ನನಗೇನು ಗೊತ್ತು ಹೆಂಗೆ ಹೋಗ್ತೀನಿ. ಅವನು ಅಷ್ಟು ಗಾಬರಿ ಆಗಿಬಿಟ್ಟಿದ್ದ. ಆ ಪೊಲೀಸ್ ಏನು ಹೇಳ್ಬೇಕು ಅಷ್ಟೇ ಬಿಡಲಿಲ್ಲಮ್ಮ, ಬರ್ರಿ ಸಾಹೇಬ್ರ ಕಾಯ್ಲಿಕ್ಕೆ ನಿಮ್ಮ ಸಲುವಾಗಿ ಅಂದ. ಇವನೇ ಸಾಕಾಗಿತ್ತು ಹೆದರ್ಸ್ಲಿಕ್ಕೆ, ಇನ್ನು ಸಾಹೇಬ್ ಬೇರೆ.
ಅವ್ನು ಸ್ಟೇಷನ್ ಮಾಸ್ಟರ್ ಕಡೆ ಕೈ ಮಾಡಿದ್ದಲ್ಲ ರೂಮ್ ಕಡೆ, ಅಲ್ಲಿ ಹೋದ್ವಿ ನಾವಿಬ್ಬರು. ನಮ್ಮ ಅಜ್ಜ ಮಾರಿ ಒರೆಸ್ಕೋತಿದ್ದ, ದಳ ದಳ ಬೆವರು ಇಳಿತಿತ್ತು, ಗಾಬರಿ ಆಗ್ಬಿಟ್ಟಾನ. ಸ್ಟೇಷನ್ ಮಾಸ್ಟರ್ ರೂಮ್ನಾಗ ಯಾರೂ ಇಲ್ಲ. ಅಜ್ಜ ಅಂದ, ಯಾರೂ ಇಲ್ಲ ಹೋಗು ನಡಿ ಅಂದ. ಅವ್ನು ಸ್ಟೇಷನ್ ಮಾಸ್ಟರ್ ಬಿಡ್ತಾರನವ್ರು, ಒದ್ರಿದ್ರೆ, ಏ ಎಲ್ಲಿ ಹೋಗ್ತೀರಿ, ಸಾಹೇಬ್ರು ಜೀಪ್ ಬಿಟ್ಟು ಹೋಗ್ಯಾರ, ಹೋಗ್ಬೇಕಂತ ಬಟ್ಟೆ ಆಗ್ಬೇಕವ್ರು ನೀವು ಅಂದ. ನಾ ಖರೆ ಹೇಳ್ತೀನಿ ಸರ್, ಅವಾಗ ಆಗಿನ ಕಾಲದಾಗ ಪೊಲೀಸ್ ಜೀಪ್ನ್ಯಾಗ ಹೋಗುವಂಥ ಅವಮಾನಕರವಾದ ಸಂಗತಿ ಯಾವುದೂ ಇರಲಿಲ್ಲ. ಈಗ ಮಂದಿ ಪಿಕ್ನಿಕ್ ಹೋಗ್ತಾರ ಮತ್ತೆ ಬೇರೆ. ಪೊಲೀಸ್ ಜೀಪ್ ಮನೆ ಮುಂದೆ ನಿಂತೆ ಅಂದ್ರೆ ಇವೇನೋ ಅಜ್ಜ ಅಳುದೊಂದು ಬಾಕಿ ಉಳಿದಿತ್ತು. ಒಳಗೆ ಹತ್ತಿ ಕೂತ ದೋತ್ರಲೆ ಮಾರಿ ವರ್ಷಕೋತಾನ, ಛೇ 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 ತಪ್ಪಾತು, ಜೈಲಿಗೆ ಹೋದೆ ನಾನು ನಿನ್ನ ಅಂತ ಅಂತಾನ. ನನಗದು ಗೊತ್ತೇ ಆಗ್ತಿದ್ದಿಲ್ಲ. I was enjoying. ಜೀಪ್ನಾಗ ಅಡ್ಡಾಡೋದು ಹುರುಪಲ್ಲ ಹುಡುಗ, ಸಣ್ಣ ಹುಡುಗರಿಗೆ. ಆ ಜೀಪ್ ಹೋತ್ ಹೋತ್ ವಿಜಾಪುರದಾಗ ಹೋಗಿ ಒಂದು ದೊಡ್ಡ ಮನೆ ಮುಂದೆ ನಿಂತೆಪ್ಪ. ಸಾಧ್ಯ ದೊಡ್ಡ ಮನೆ ಅದು, ಅದು SP ಮನೆ ಅದು. ಈಗ SP ಅಂದ್ರೆ ದೊಡ್ಡ ಅಧಿಕಾರಿ, ಇಡೀ ಡಿಸ್ಟ್ರಿಕ್ಟಿಗೆ ಹೆಡ್ ಅದು. ಆಗಿನ ಕಾಲದಾಗ ಗವರ್ನರ್ ಇದ್ದಂಗೆ SP ಅಂದ್ರೆ. ಅದೊಂದಿತ್ತಲ್ಲ ಬೆಂಬಿಡದ ಭೂತ ಚೀಲ ಸುರುಳಿ, ಹಾಸಿಗೆ ಸುರುಳಿ, ಅದನ್ನು ತೊಗೊಂಡು ಒಳಗೆ ಹೋದ್ವಿ. ಆ ಕೂಡು ಜಾಗ ಹೊರಗೆ ಸಿಟ್ಔಟ್ ಇರ್ತದ, ಅಲ್ಲಿ ಕೂತ್ವಿ. ನಮ್ಮ ಅಜ್ಜ ಒಂದು ಕ್ಷಣ ಕ್ಷಣಕ್ಕೆ ಅಂತಿದ್ದ, ನೋಡ್ಬೇಕೇನಾಗ್ತದೆ ಸಾಹೇಬ್ರಿಗೆ, ಹ್ಯಾಕ್ ಈಗ ಹಂಗೆ ಹಿಂಗೆ ಕಳಿಸ್ಬಿಡ್ತಾರೋ ಜೈಲಿಗೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಒಳಗಿಂದ ಒಬ್ಬ ಮನುಷ್ಯ ಕಾನ್ಸ್ಟೇಬಲ್ ಬಂದ, ಬರ್ರಿ ಒಳಗೆ ಕರೀತಾರೆ ಸಾಹೇಬ್ರು ಅಂದ. ಈ ಪೊಲೀಸರು ಕರೆಯುವುದೇ ಹೆಂಗೆ, ಮನೆ ಊಟಕ್ಕೆ ಕರೆದ್ರು ಹಂಗೆ ಕರೀತಾರೋ. ನಮ್ಮ ಅಜ್ಜ ಮೊದಲೇ ಹೆದರ್ಕೊಂಡಿದ್ದೀವ, ಇನ್ನಿಷ್ಟು ಗಾಬರಿ ಆತವಂಗ. ಹೆದರ್ಕೊಂಡು ಹಿಂಗೆ ಕೈ ಮುಕ್ಕೊಂಡು ಒಳಗೆ ಹೋದವ. ಒಳಗೊಂದು ದೊಡ್ಡ ಹಾಲು, ನಿಮ್ಮ ಕಣ್ಣು ಮುಂದೆ ಚಿತ್ರ ಬರ್ತದೆ, ದೊಡ್ಡ ಹಾಲು, ಸೋಫಾ ಹಾಕ್ಯಾರ ಅಲ್ಲೆಲ್ಲ ಚಂದ. 3 ಮಂದಿ ಕಾನ್ಸ್ಟೇಬಲ್ ನಿಂತಾರೆ, ಮನ್ಯಾಗ ಆರ್ಡರ್ಲಿ ಅಂತಿರ್ತಾರಲ್ಲ ಸಾಹೇಬ್ರ ಮನ್ಯಾಗ, 3 ಕಾನ್ಸ್ಟೇಬಲ್ ನಿಂತಾರೆ. ಅಜ್ಜ ಕೈ ಮುಕ್ಕೊಂಡೇ ಹೋದ, ಅವನಿಂದ ಬಾಲಂಗೋಸಿ ನಾನು. ಆ ನಡು ಒಬ್ಬ ಮನುಷ್ಯ, ಎತ್ತರ ಮನುಷ್ಯ ಅಂತ, ನಾನು ಕಪ್ ಮನುಷ್ಯ, ಕಲ್ಲಿ ಮೀಸಿ ಬಿಟ್ಕೊಂಡು, ಅವನ ಮಗ್ಲೋಗ್ಬೇಕು ಹೆಂಗಸು. ಅಜ್ಜ ಗನಿಸ್ತ ಅವನೇ ಸಾಹೇಬ್ ಇರಬೇಕು ಅಂಥೇಳಿ. ಅಜ್ಜ ಕೈ ಮುಕ್ಕೊಂಡು ಹೋದ. ತಪ್ಪಾತ್ರಿ ಸಾಹೇಬ್ರ, ತಪ್ಪಾತ್ರಿ ಸಾಹೇಬ್ರ ಅಂದ. ಅವನು ಸಾಹೇಬ್ ಇವ್ರ ಮಾತು ಕೇಳಿಸ್ಕೊಳ್ಳೇ ಇಲ್ಲ. ಒಂದು ಹೆಜ್ಜೆ ಮುಂದಿಟ್ಟು ಉದ್ದ ದೀರ್ಘ ದಂಡ ನಮಸ್ಕಾರಕ್ಕೆ ಅಜ್ಜನ ಕಾಲು ಹಿಡ್ಕೊಂಬಿಟ್ಟ. ಅಜ್ಜ ಗಾಬರಿ, ಯಾರಿವ್ರು ಯಾರಿವ್ರು ಅಂತಾನ. ಆ 3 ಮಂದಿ ಕಾನ್ಸ್ಟೇಬಲ್ ಸಾಹೇಬ್ರು ಸಾಹೇಬ್ರು ಅಂತಾರೆ. ಇಲ್ಲಿ ತನಕ ಅವ್ರ ಮಂದಿ ಸಾಹೇಬ್ರ ಕಾಲಿಗೆ ಬಿದ್ದಿದ್ದನ್ನು ಕಂಡಿದ್ರೆ ಹೊರತಾಗಿ ಸಾಹೇಬ್ರು ಮತ್ತೊಬ್ರ ಕಾಲಿಗೆ ಬೀಳೋದು ಕೇಳಿದ್ದಿಲ್ಲ, ನೋಡಿದ್ದಿಲ್ಲ. ಅಜ್ಜ ಹೇಳ್ರಿ ಸಾಹೇಬ್ರ ಹೇಳ್ರಿ ಸಾಹೇಬ್ರ ಅಂದ. ಸಾಹೇಬ್ ಎದ್ದು ನಿಂತ ಅವನು ಕೈ ಮುಕ್ಕೊಂಡು ನಿಂತಾನ. ನಮ್ಮ ಅಜ್ಜನು ಕೈ ಮುಗ್ದಾನ, ಅವನು ಮುಗ್ದಾನ. ಅವನು ಸಾಹೇಬ್ರ ಕಣ್ಣ ಗಳಗಳ ನೀರು. ನಾನು ಗುರ್ತು ಹತ್ತಿರಿ ಸರ ಅಂದವ. ಇಲ್ರಿ ಸರ್ ಗುರ್ತು ಹತ್ತಲಿಲ್ಲ ಅಂತೀವಂದ. ನಾನ್ರಿ ಸರ್ ಭೀಮಾ ಅಂದವ. ನಿಮ್ಗೆ ಗೊತ್ತದ ನಮ್ಮ ಕಡೆ ಎಲ್ಲ, ಬೆಳಗಾವಿ ಧಾರವಾಡ ಕಡೆ ಎಲ್ಲ ನಾವೆಲ್ಲ ಸ್ಪೆಷಲಿಸ್ಟು ಹೆಸರು ಕೆಡಿಸೋದ್ರಾಗ. ಹೆಸರಿಡೋದು ಭೀಮಾ, ಕರೆಯೋದು ಭೀಮ್ಯಾ, ರಾಮ ಅಂತ ಹೇಳೋದು ರಾಮ್ಯಾ ಅಂದಾಗ ಸಮಾಧಾನ ನಮಗೆ. ಅವ್ನು ಗೊತ್ತಾತ, ಅವ ಮಾಸ್ತರಿಗೆ ಗೊತ್ತಾಗಿಲ್ಲ ಅಂಥೇಳಿ, ನಾನ್ರಿ ಸರ ಭೀಮಾ. ಯಾ ಭೀಮಾ? ನಾನ್ರಿ ಸರ ಮುರುಗೋಡ ಭೀಮ್ಯಾ ಸರ, ಮುಳವಾಡದ ನಿಮ್ಮ ಮನ್ಯಾಗಿದ್ನಲ್ರಿ ಸರ ಅಂದ. ನಮ್ಮ ಅಜ್ಜ ಕೈ ಮುಕ್ಕೊಂಡಿದ್ನಲ್ಲ, ಬಲಗೈ ಕೆಳಗೆ ಬಂತು. ಒಂದು ಕ್ಷಣದಾಗ ಎತ್ತಿ ಕಪಾಳ ಹೊಡೆದ, ಎಲ್ಲ ಸುಳಿ ಮಗನ ಪೊಲೀಸ್ ಆಗ್ಯೇನೋ ಅಂದ.
ನನಗೆ ಗಾಬರಿ ಅಂತ ತಿರುಗಿ ಹೊಡೆದ್ರೆ ನಮ್ಮ ಅಜ್ಜನ ಗತಿ ಏನು? ಅವ್ನು ಹೊಡಿಲಿಲ್ಲ, ಇನ್ನೂ ಜೋರಾಗಿ ಅಳ್ಲಿಕತ್ತ, ಹೊಡೀರಿ ಸರ್, ಹೊಡೀರಿ ಸರ್, ನಿಮ್ಮಿಂದ ಮನುಷ್ಯ ಆದ ಸರ್ ದೇಹ ಇದು ಅಂತಾನೆ. ನನಗೆ ಆಶ್ಚರ್ಯ ಆಶ್ಚರ್ಯ. ಅವ್ನು ಹೇಳ್ದ, ಸರ್ ನೆನಪದರಿ ಸರ್ ನಿಮ್ಗೆ, ನಮ್ಮನ್ನು ಯಾರೂ ಮುಟ್ಸ್ಕೋತಿದ್ದಿಲ್ಲ ಸರ್ ಊರಾಗ, ನಮ್ಮಪ್ಪ ರಸ್ತೆ ಕಸ ಗುಡಿಸ್ತಿದ್ದ, 4ನೇ ಆದ್ಮೇಲೆ ಭೀಮ್ಯಾ ನೀನು ಬಂದ್ಬಿಡೋ, ನಿನಗೂ 8 ಆಣೆ ಕೊಡ್ತಾರೆ ದಿವ್ಸಕ್ಕೆ ಕಸ ಗುಡ್ಸಾಕೆಂದ್ ಬಾ ಅಂದ. ನೀವು ನಮ್ಮ ಮನೆಗೆ ಬಂದು ನಮ್ಮ ಅಪ್ಪನ ಹತ್ರ ಹೊಡೆದಾಡಿ, ಬೇಡ ಹುಡುಗ ಶಾಣೆ ಇದ್ದಾನೆ ಕಲಿಸ್ರಿ ಅವನ್ನ ಅಂತೇಳಿ ಮನ್ಯಾಗ ಇಟ್ಕೊಂಡು ಊಟಕ್ಕೆ ಹಾಕಿ ಕಲಿಸಿದ್ದು ನೆನಪದರಿ ಸರ್. 7ನೇ ಆದ್ಮೇಲೆ ನಮ್ಮ ಊರಾಗ ಸಾಲ ಇದ್ದಿದ್ದಿಲ್ಲ, ನಾನು ಬಿಜಾಪುರಕ್ಕೆ ಕರ್ಕೊಂಡೋಗಿ ಹಾಸ್ಟೆಲಿಗೆ ಅಡ್ಮಿಟ್ ಮಾಡಿ ಫೀಸ್ ಕಟ್ಟಿ ಬಂದದ್ದು ನೆನಪದರಿ ಸರ್. ನೀವು ಕಟ್ಟಿದ್ದಿಲ್ಲ ಅಂದ್ರೆ ಇನ್ನೂ ರಸ್ತೆ ಕಸ ಗುಡ್ಸ್ಕೋತ ಇರ್ತಿದ್ದೆ ಸರ್ ನಾನು ಅಂದ್ಬಿಟ್ಟು ತನ್ನ ಹೆಂಡ್ತಿ ಹೇಳ್ದ, ದಿನ ಪೂಜಾ ಪೂಜಾ ದೇವರು ಅಂತೀಯಲ್ಲ, ಇವ್ರು ನನ್ನ ದೇವ್ರು, ಕಾಲು ಹಿಡ್ಕೊ ಇವ್ರದ್ದು ಅಂದ. ಗಂಡ ಹೆಂಡ್ತಿ ಇಬ್ಬರು ನಮ್ಮ ಅಜ್ಜನ ಕಾಲು ಹಿಡ್ಕೊಂಡು. ಆ ದೃಶ್ಯ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ನು ಎದ್ದಾಗ ನಮ್ಮ ಅಜ್ಜ ಗಟ್ಟಿಯಾಗಿ ಅಪ್ಕೊಂಡ ಶಿಷ್ಯನ. ಒಂದು ಕಡೆಗೆ ಕೃತಜ್ಞತೆಯಿಂದ ಬಾಗಿದಂಥ ಶಿಷ್ಯ ಆದರೆ ಇನ್ನೊಂದು ಕಡೆ ಧನ್ಯತೆಯಿಂದ ಬೀಗಿದಂಥ ಗುರು ಒಂದು ಕಡೆಗೆ. It is sight for gods to see. ನಮ್ಮ ಅಜ್ಜ ಕೇಳ್ದ, ಭೀಮ್ಯಾ ನಾನು ಸ್ಟೇಷನ್ನಾಗ ನೋಡಿದೆ ಹೌದಲ್ಲ ನೀನು? ನೋಡಿದೆ ಸರ್. ಮತ್ತು ಅಲ್ಲೇ ಯಾಕೆ ಮಾತಾಡಿಸ್ಲಿಲ್ಲ? ಒಂದು ತಾಸು ಸತ್ತೋಗಿ ನಾನು, ಜೈಲಿಗೆ ಹಾಕ್ತಾರೆ, ಜೈಲಿಗೆ ಹಾಕಿ ಸತ್ತೋಗಿ ನಾನು, ಅಲ್ಲೇ ಯಾಕೆ ಮಾತಾಡಿಸ್ಲಿಲ್ಲ ಅಂದ. ಅವನ ಮಾತು ಕೇಳ್ರಿ, ಭೀಮೆ ಹೇಳೋದು, ಹೆಂಗೆ ಮಾತಾಡ್ಸ್ಲಿ ಸರ್ ಅಂದ. ಯೂನಿಫಾರ್ಮ್ ಹಾಕ್ಕೊಂಡಿನಿ, ಕಾಲಾಗ ಚಪ್ಪಲಿ ಶೂಲದ ನನಗೆ, ನೀವು ಬರ್ತೀರಂತ ಗೊತ್ತಿದ್ದು ಜೀಪ್ ಇಟ್ಟು ಬಂದು ಮನೆಗೆ ಬಂದು ಸ್ನಾನ ಮಾಡ್ಕೋತೀನಿ ಸರ್ ನಿಮ್ಮ ಕಾಲು ಹಿಡ್ಕೊಳ್ಳಿಕ್ಕೆ. ಒಂದು ಮಾತು ಹೇಳ್ದವ, ಸರ್ ಖರೆ ಹೇಳ್ತೀನಿ ಸರ್, ನನ್ನ ಮೈ ಮೇಲೆ ಚರ್ಮ ತೆಗೆದು ನಿಮ್ಮ ಕಾಲಿಗೆ ಚಪ್ಪಲಿ ಮಾಡಿದ್ರು ನಾನು ಋಣ ತೀರ್ಸ್ಲಿಕ್ಕೆ ಸಾಧ್ಯ ಇಲ್ಲ ಸರ್ ಅಂದ. ನನಗೆ ಈ ಮಾತು ಉಳ್ಕೊಂಡ್ಬಿಡ್ತೀರಿ ಹೃದಯದಾಗ. ಮಾಸ್ತರ್ಕೆ ಅಂದ್ರೆ ಅದು, ಹುಡುಗ ಅಂದ್ರೆ ಅದು. ನಾ ಯಾಕೆ ಈ ಮಾತನ್ನು ಹೇಳ್ತೀನಂದ್ರೆ, ನಮ್ಮ ಅಜ್ಜ ಭೀಮ್ಯಾನ್ ನೋಡಿದ್ದು 30 ವರ್ಷದ ಮೇಲೆ ನೋಡಿರ್ಬೇಕು, ನೋಡೇ ಇಲ್ಲ ಅವನು. ಭೀಮ್ಯಾ ಅಂತ ಹುಡುಗಿದ್ದಂತೂ ಮರ್ತು ಹೋಗ್ಬಿಟ್ರೆ ನಾವು ಅಷ್ಟರೊಳಗೆ. ಆದ್ರೆ ಒಳ್ಳೆ ಬೀಜ ಎಂದೋ ಒಂದು ದಿವ್ಸ ಒಳ್ಳೆ ಗಿಡ ಆಗ್ತದೆ. ನಾವು ಮಾಸ್ತರ್ಗಳು ಅಂತೀವಿ, ಎಷ್ಟು ಕಲ್ಸೋದು ಬಿಡ್ರಿ, ಮುಗಿಯಂಗಿಲ್ಲ ಬಿಡಂಗಿಲ್ಲ, ಏನಾಗ್ತವೇನೋ ಅನ್ಬೇಡ್ರಿ, ದಯವಿಟ್ಟು ಅನ್ಬೇಡ್ರಿ. ನಿಮ್ಮ ಕ್ಲಾಸ್ನಾಗ ಕೂತಂಥ ಹುಡುಗ ನಾಳೆ ಭಾರತದ ರಾಷ್ಟ್ರಪತಿ ಆಗ್ಬೋದು. ಯಾರು ಹಣಿ ಮೇಲೆ ಬೋರ್ಡ್ ಬರ್ಕೊಂಬರೋದಿಲ್ಲ, ಆದ್ರೆ ಆಗ್ಬಿಡ್ತಾರ ಅವ್ರು. ಒಬ್ಬ ರಾಮೇಶ್ವರಂದಿಂದ ಬಂದಂಥ ಹುಡುಗ ರಾಷ್ಟ್ರಪತಿ ಆಗೋದಾತಂದ್ರೆ ನಮ್ಮೂರಾಗ ಕಲ್ತಂಥ ಹುಡುಗ ರಾಷ್ಟ್ರಪತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನನಗೆ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ಳೋದಷ್ಟೇನೆ, ಅವು ರಾಷ್ಟ್ರಪತಿ ಆಗ್ತಾನ ಅನ್ನೋ ನಂಬಿಕೆಯಿಂದ ಪಾಠ ಮಾಡೋಣ ಅಂತ. ಇವು ಏನು ಆಗ್ತಾನೋ ಏನಪ್ಪ, ಇವ್ ಹಾಳು ಬಾಜು ಅಂದ್ರೆ ಅವ ಹಂಗೆ ಆಗ್ತಾನ ಅವ್ನು.